ಜನಶಕ್ತಿ ಮುಂದೆ ಯಾವ ಶಕ್ತಿಯೂ ನಡೆಯುವುದಿಲ್ಲ. ಇದು ಸ್ಥಳೀಯ ಶಾಸಕರಿಗೆ ಗೊತ್ತಿಲ್ಲ. ಅಧಿಕಾರ ಇದೆ, ಗೆದ್ದೇ ಗೆಲ್ಲುತ್ತೇವೆ ಅಂತ ಅಂದುಕೊಂಡಿದ್ರು. ಆದರೆ ಸುಧಾಕರ್ ಗೆಲುವಿನ ಮೂಲಕ ಜನಶಕ್ತಿಗೆ ಎದುರೇಟು ಕೊಡುವ ಶಕ್ತಿ ಇದೆ ಎಂಬುದು ಸಾಬೀತಾಗಿದೆ ಎಂದು ಮಾಜಿ ಸಿಎಂ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಸುಧಾಕರ್ ಕಳೆದ ಚುನಾವಣೆಯಲ್ಲಿ ಸೋತಾಗ ನನಗೆ ಸೋತಿದ್ದಕ್ಕೆ ದುಃಖವಿಲ್ಲ, ಆದರೆ ಕೆಲಸಗಳು ಆಗಲ್ವಲ್ಲ ಅಂತ ಹೇಳಿದ್ರು. ಅವರಿಗೆ ಎಲ್ಲೇ ಸ್ಥಾನ ಇದ್ದರೂ ಚಿಕ್ಕಬಳ್ಳಾಪುರದಲ್ಲಿ ಇದ್ದೇ ಇರುತ್ತೆ. ಜನಶಕ್ತಿ ಗೆಲ್ಲಿಸುವ ಮೂಲಕ ಅವರಿಗೆ ಅವಕಾಶ ಕೊಟ್ಟಿದೆ ಅಂತ ತಿಳಿಸಿದ್ರು. ಇಡೀ ರಾಜ್ಯದಲ್ಲಿ ಯಾರಿಗೂ ಅನುದಾನ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ದಿವಾಳಿಯಾಗಿದೆ. ಮುಂಬರುವ ದಿನಗಳಲ್ಲಿ ಸರ್ಕಾರಿ ನೌಕರರಿಗೆ ದುಡ್ಡು ಕೊಡಲು ಆಗುವುದಿಲ್ಲ. ಓಪಿಎಸ್ ಜಾರಿಗೆ ತರುತ್ತೇವೆ ಅಂತ ಹೇಳಿದ್ರು. ಆದ್ರೆ ಈಗ ಆ ಶಬ್ದವನ್ನೇ ಆಡ್ತಿಲ್ಲ. ರೈತರನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಇಂಥ ಕೆಟ್ಟ ಸರ್ಕಾರವನ್ನ ನನ್ನ ಜೀವನದಲ್ಲಿ ನೋಡೇ ಇಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಇನ್ನು ಕೇಂದ್ರ ಸರ್ಕಾರ ಕೊಟ್ಟಿರುವ ಪರಿಹಾರವನ್ನ ಸರಿಯಾಗಿ ಇವರು ಕೊಡ್ತಾ ಇಲ್ಲ. ನಮ್ಮ ಸರ್ಕಾರವಿದ್ದಾಗ ಡಬಲ್ ಪರಿಹಾರ ಕೊಟ್ಟಿದ್ದೇವೆ. ವಿದ್ಯಾರ್ಥಿಗಳಿಗೆ ಕೊಡುತ್ತಿದ್ದ ವಿದ್ಯಾರ್ಥಿ ವೇತನವನ್ನ ನಿಲ್ಲಿಸಿದ್ರು. ಸಿಎಂ ಮತ್ತು ಡಿಸಿಎಂಗಳನ್ನ ಮಾಡಿಕೊಳ್ಳುವುದಕ್ಕೆ ಮಾತ್ರ ಈ ಸರ್ಕಾರ ಇದೆ ಅಂತ ಲೇವಡಿ ಮಾಡಿದ್ರು. ಜಿಲ್ಲೆಗೆ ಪ್ರತ್ಯೇಕ ಹಾಲು ಒಕ್ಕೂಟವನ್ನ ಸುಧಾಕರ್ ಅವರು ಪಟ್ಟು ಹಿಡಿದು ಮಾಡಿಸಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ರದ್ದು ಮಾಡಿದೆ. ನೀವೆಲ್ಲ ಯಾಕೆ ಸುಮ್ಮನೆ ಕೂತಿದ್ದೀರಾ? ಎಲ್ಲರೂ ಸುಧಾಕರ್ ಅವರ ನೇತೃತ್ವದಲ್ಲಿ ಚಳುವಳಿ ಮಾಡಿ ಈ ಭಾಗದ ರೈತರಿಗೆ ಪ್ರತ್ಯೇಕ ಹಾಲು ಒಕ್ಕೂಟ ಅತ್ಯಗತ್ಯ ಇದೆ ಅಂತ ತಿಳಿಸಿದ್ರು. ವರದಿ ಮುಬಶೀರ್ ಅಹಮದ್, AB News, Chikkaballapur.
ನಾನು ಯೋಚನೆ ಮಾಡಪ್ಪ, ರಾಜೀನಾಮೆ ಕೊಡೋಕ್ಕಿಂತ ಮುಂಚೆ ಅಂದೆ, ಇಲ್ಲ ಇಲ್ಲ ನಾನು ಮೆಡಿಕಲ್ ಕಾಲೇಜಿಗೆ ಅವಮಾನ ಆಗಿದೆ, ನಾನು ಮೆಡಿಕಲ್ ಕಾಲೇಜ್ ತರೋದಕ್ಕೆ ಸರ್ಕಾರ ತರ್ತೇನೆ, ಮೆಡಿಕಲ್ ಕಾಲೇಜ್ ತಗೊಳ್ತೇನೆ ಅಂತೇಳಿ ತರೋದಿಲ್ಲ. ಆ ಕೆಲಸವನ್ನ ತಾವು ಮಾಡಿದ್ರಿ. ನಾನು ಮುಖ್ಯಮಂತ್ರಿ ಆದ್ಮೇಲಂತೂ ಅದಕ್ಕೆ ಭಾಳ ಸ್ಪೀಡ್ ಕೊಟ್ರಿ. ಹೆಚ್ಚು ಕಮ್ಮಿ ಈ ಜಿಲ್ಲೆಗೆ ನೀವೇ ಇದ್ರಿ. ಈಗ ಆ ಮೆಡಿಕಲ್ ಕಾಲೇಜ್ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡೋಕ್ಕಾಗಿಲ್ಲ ಅವರು. ಆ ಗೋಪುರ ಮುಗಿಸೋದಿಲ್ರಿ, ಒಂದು ಪೇಷಂಟ್ ಕೂಡ ಏನೋ ಒಳಗೆ ಬಂದಿಲ್ಲಲ್ಲ ಅದಲ್ಲಿ. ಏನ್ ತಗೊಂಡು ಏನ್ ಮಾಡೋದು? ಯಾವ ಯಾವ ಮುಖ ಇಟ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ? ಇದು ಈ ಈ ಹಣೆ ಬರ ಎಲ್ಲ ತಾಲೂಕಿನಲ್ಲಿ ಇದೆ. ನಮ್ಮ ನಿಖಿಲ್ ಅವರು ಹೇಳ್ದಂಗೆ ಎಲ್ಲ ತಾಲೂಕಿನಲ್ಲಿ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಇರಣ್ಣ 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 ನಿನ್ಗೆ ಮೈ ಕೊಡ್ತೀನಿ ಇರಣ್ಣ ಅಂತ ಪಾಪ ಗಂಟ್ಲಾಕ್ ನೋವು ಮಾಡ್ಕೊಳ್ತೀಯ. ಎಲ್ಲ ತಾಲೂಕಿನ ಇಡೀ ರಾಜ್ಯದಲ್ಲಿದೆ. ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ನಾನೊಂದು ಮಾತನ್ನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೇಳಿ ಹೋಗ್ತೇನೆ, ಬರುವಂತಹ ದಿನಗಳಲ್ಲಿ ಸರ್ಕಾರಿ ನೌಕರರ ಸ್ಯಾಲರಿ ಕೊಡೋದಕ್ಕೆ ಈ ಸರ್ಕಾರಕ್ಕಾಗುದಿಲ್ಲ.
ಸೆವೆಂತ್ ಪೇ ಕಮಿಷನ್ ಏನು ಚುನಾವಣೆಕ್ಕಿಂತ ಮುಂಚೆ ಹೇಳಿದ್ದೇ ಹೇಳಿದ್ದು ಸೆವೆಂತ್ ಪೇ ಕಮಿಷನ್. ಆಮೇಲೆ ಏನಪ್ಪ ಅದು A T P O T P ಏನದು O P S O P N P S O P S. ಅದರ ಆ ಶಬ್ದನೇ ಬಿಟ್ಬಿಟ್ಟಾರೆ ಸಿದ್ದರಾಮಯ್ಯ ಅವರು. N P S O P S ಬಿಟ್ಟೇ ಬಿಟ್ಟಿದ್ದಾರೆ. ಒ ಪಿ ಎಸ್ ಮಾಡ್ತೇವೆ ಅಂತ ಹೇಳಿದ್ರು, ಬಿಟ್ಟೇ ಬಿಟ್ಟಿದ್ದಾರೆ. ಅದು ಬಿಡಿ, ಸರ್ಕಾರಿ ನೌಕರರಿಗೆ ನಾಮ ಹಚ್ಚಿದ್ದಾರೆ ಇವರು. ಸರ್ಕಾರಿ ನೌಕರರಿಗೆ ಮುಗ ತುಪ್ಪ ಹಚ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಸರ್ಕಾರಿ ನೌಕರರು ನಾವಿದ್ದಾಗ ಏನೋ ಇದಾಗ್ಲೇಬೇಕು ಅಂತ ಏನು ಒಂದ್ ದಿವ್ಸ ಸ್ಟ್ರೈಕ್ ಮಾಡಿದ್ರಿ, ಈಗ ಒಂದ್ ದಿವ್ಸ ಒಂದ್ ಬಂತ ಸ್ಟ್ರೈಕ್ ಮಾಡ್ರಪ್ಪ ದಯವಿಟ್ಟು, ಮಾಡ್ಬೇಕಲ್ಲ. ಅವತ್ತಿನಿಂದ ರಿಟ್ರಾಸ್ಪೆಕ್ಟಿವ್ ಸ್ಯಾಲರಿ ಕೊಡಬೇಕು, ನಮ್ಮ ಡಿಮಾಂಡ್, ನಮ್ಮ ಒತ್ತಡ. ಮತ್ತೆ ರೈತರನ್ನಂತೂ ಸಂಪೂರ್ಣವಾಗಿ ರೈತಾಪಿ ವರ್ಗವನ್ನ ನಾಶ ಮಾಡಿಬಿಟ್ಟಿದ್ದಾರೆ. ಬರಗಾಲ ಬಿತ್ತು, ಭೀಕರ ಬರಗಾಲ. ಒಂದು ನಯಾ ಪೈಸಾ ಪರಿಹಾರ ಕೊಡ್ಲಿಲ್ರಿ, ಒಂದು ಬೋರ್ವೆಲ್ ಹಾಕ್ಸ್ಲಿಲ್ಲ. ಇಂಥ ಸರ್ಕಾರ, ಇಂಥ ಕೆಟ್ಟ ಸರ್ಕಾರವನ್ನು ನನ್ನ ಜೀವನದಲ್ಲೇ ನಾನು ನೋಡಿಲ್ಲ. ಹೃದಯ ಇಲ್ಲದೆ ಇರುವಂಥ, ಕರುಣೆ ಇಲ್ಲದೆ ಇರುವಂಥ, ಅಧಿಕಾರದ ದಾಹದಲ್ಲಿ ಜನರನ್ನ ಸಂಪೂರ್ಣವಾಗಿ ಮರ್ತಂತ, ರೈತಾಪಿ ವರ್ಗದವ್ರನ್ನ ಕಣ್ಣೀರಿನ ಕೋಡಿ ಸುರಿಸಿದಂಥ ಒಂದು ದುಷ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ.